ವಿಶಿಷ್ಟ ರೀತಿಯಲ್ಲಿ ಗುರು ಪೂರ್ಣಿಮಾ ಆಚರಣೆ ಮಾಡಿದ ಶರಣ. ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ 400 ವರ್ಷಗಳ ಇತಿಹಾಸವುಳ್ಳ ಗವಿಯಲ್ಲಿ ಅನೇಕ ಸಾಧು ಸಂತರು ಅನುಷ್ಠಾನ ಮಾಡಿ ಸಿದ್ಧಿ ಪ್ರಾಪ್ತಿ ಮಾಡಿಕೊಂಡ ಸ್ಥಳದಲ್ಲಿ ಮುರುಗೇನ ಮಠದ 108ನೆಯ ಮರಿ ಆಗಿರುವ ಶರಣರು ಇವರು. ಇಂತಹ ನಶಿಸಿ ಹೋಗುತ್ತಿರುವ ಪವಿತ್ರ ಸ್ಥಳ ಬೆಳಕಿಗೆ ತರಬೇಕು ಎಂದು ಕನಸಿನಲ್ಲಿ ಆಕಾಶವಾಣಿ ಆಯಿತು. ಆದ್ದರಿಂದ ಸ್ಥಳಕ್ಕೆ ಬಂದು ನಾನು ದರ್ಶನ ಪಡೆದು ಭಕ್ತರಿಗೂ ಕೂಡ ದರ್ಶನ ಮಾಡಿಸಿದೆ. ಭೂಮಿಯಿಂದ 20 ಅಡಿ ಆಳವಾಗಿರುವ ಗವಿಯಲ್ಲಿ ಗುರುಪೂರ್ಣಿಮಾ ಆಚರಣೆ ಮಾಡಿದ್ರು. ಗವಿಯಲ್ಲಿ ಅತಿ ಪುರಾತನವಾದ ಶಿವಲಿಂಗ ಪಕ್ಕದಲ್ಲಿ ಪಾರ್ವತಿ ಮೂರ್ತಿ ಇದ್ದದನ್ನ ಕಂಡು ಭಕ್ತರು ಬೆರಗಾಗಿ ನೂರಾರು ಭಕ್ತರು ದರ್ಶನ ಪಡೆದು ಪಾವನರಾದರು. ಧೂಳಯ್ಯ ಮಾಸ್ಟರ್ ಗುರುಪೂರ್ಣಿಮೆಯ ಮಹತ್ವ ತಿಳಿಸಿದರು. ಉಪನ್ಯಾಸಕರಾದ ಚಂದ್ರಶೇಖರ್ ಅವರು ಕೂಡ ಪುರಾತನವಾಗಿರುವ ಶ್ರೀ ಗವಿಯ ಮಹತ್ವ ಭಕ್ತರಿಗೆ ತಿಳಿಸಿದರು. ಭಕ್ತರಾದ ರವಿ ಶಿವ ಪೂಜೆ, ಪತ್ರಕರ್ತ ಅನಿಲ್ ಶಿಂದೆ ಇನ್ನು ಅನೇಕ ಭಕ್ತರು ಹಾಜರಿದ್ದರು. Shrimantrao Inchure, NKS TV4 news, Bidar.
ಇವತ್ತು ಭಾಳ ದೊಡ್ಡ ಮಹತ್ವ ದಿನ ಅದ. ಗುರುವಿಂದ ನಾಮಸ್ಮರಣೆ ಮಾಡಬೇಕು. ಇವತ್ತು ದೇವ್ರು ಎಲ್ಲಿ ಸಿಗ್ತಾನಂದ್ರ ಭಕ್ತರಿಗೆ ಸಿಗುದಿಲ್ಲ, ಗುರುವಿನ ಮುಖಾಂತರ ಸಿಗ್ತಾನ. ಗುರು ಇಲ್ಲಿ ದೇವರನ್ನ ತಂದಾಗೆ ಭಕ್ತಿಗೆ ದೇವ್ರತ್ ಗೊತ್ತಾಗ್ತದ. ಅವಾಗ ದೇವ್ರಿಗೆ ದರ್ಶನ ಮಾಡ ಗುರು ಭಕ್ತಿಗ ದೇವರ ಆಶೀರ್ವಾದ ಸಿಗ್ತದ, ಗುರುವಿನ ಆಶೀರ್ವಾದ ಸಿಗ್ತದ. ಮಾತಾಡಿ, ನೀವು ಮಾತಾಡ್ಬೇಕು.
ಧೂಳಯ್ಯ ಮಠ. ಈ ಗುರು ಪೂರ್ಣಿಮೆ ಬಗ್ಗೆ ಎರಡು ಮಾತು ಹೇಳ್ತೀನಿ. ಸಂತ ಕಬೀರದಾಸರು ಹೇಳ್ತಾರೆ, ಗುರು ಗೋವಿಂದ ದೋನು ಕಡೆ ಕಾಕೂಲಾಗೆ ಪಾಯ್. ಅಂದರೆ ಶಿವ ದೇವರು ಮತ್ತು ಗುರು ಒಂದೇ ಕಡೆ ನಿಂತಾಗ ಯಾರಿಗೆ ಮೊದಲು ನಮಸ್ಕಾರ ಮಾಡಬೇಕು ಅಂತ ಕೇಳಿದ್ರೆ, ಇವನೇ ದೇವರು ಇವನೇ ಶಿವ ಅಂತೇಳಿ ಯಾರು ತೋರಿಸ್ತಾರ ಅಂದ್ರೆ ಗುರು ತೋರಿಸ್ತಾನೆ. ಅದಕ್ಕೆ ಇದು ಗುರು ಶ್ರೇಷ್ಠ ಅಂಥೇಳಿ ಹಿಂದಿನ ಋಷಿ ಮುನಿಗಳು ಇವತ್ತಿನ ದಿವಸ ಏನಂದ್ರೆ ಗುರುವಿಗೆ ಮಾನ್ಯತೆ ಕೊಡ್ಬೇಕಂತೇಳಿ ಗುರು ಪೂರ್ಣಿಮಾ ಅಂಥೇಳಿ ಇದು ಕೊಟ್ಟಿದ್ದಾರೆ. ಮತ್ತು ಆ ನಂತರ ಆ ಶಿವ ಏನು ಹೇಳ್ತಾನ, ಶಿವನೇ ಗುರು, ಗುರುನೇ ಶಿವ, ನಮ್ಮಿಬ್ಬರಲ್ಲಿ ಏನೂ ವ್ಯತ್ಯಾಸ ಇಲ್ಲ ಅಂಥೇಳಿ ಶಿವ ಡಿಕ್ಲೇರ್ ಮಾಡ್ತಾನೆ. ಅದಕ್ಕಾಗಿ ಈ ಗುರುಮುಖೇನ ಜ್ಞಾನ ಇರ್ತದೆ, ಅದು ಪಕ್ಕಾ ಇರ್ತದೆ. ಗುರುಮುಖೇನ ಜ್ಞಾನ ಬೇಕು. ನಾವು ಪುಸ್ತಕದಲ್ಲಿ ಎಷ್ಟೇ ಓದಿದ್ರು ಕೂಡ ಗುರುಮುಖೇನ ಆಶೀರ್ವಾದ ಬೇಕು. ಅದರಲ್ಲಿ ಒಂದು ಶಕ್ತಿ ಇರ್ತದೆ. ಯಾವ ರೀತಿ ವಿದ್ಯುತ್ ವೈರಿನಲ್ಲಿ ಪವರ್ ಇಲ್ಲದ ಹೋದ್ರೆ ಲೈಟ್ ಬೀಳಂಗಿಲ್ಲ, ಅದೇ ರೀತಿಯಾಗಿ ಗುರುವಿನ ಶಕ್ತಿ ಇಲ್ಲದೇನೆ ಯಾರಿಗೂ, ಅವರ ಆಶೀರ್ವಾದ ಇಲ್ಲದೇನೆ ಯಾರಿಗೂ ಈ ತಪಸ್ಸು ಲಭಿಸುವುದಿಲ್ಲ, ಜ್ಞಾನ ಲಭಿಸುವುದಿಲ್ಲ. ಅದಕ್ಕೆ ಗುರು ಪೂರ್ಣಿಮಾ ಅಂತ ಹೇಳಿ ಏನು ಹಿಂದಿನವ್ರು ಕಟ್ರ ಅದು ಬಹಳ ಸಾರ್ಥಕ ಇದೆ. ಅದು ಎಲ್ಲರೂ ಇವತ್ತಿನ ದಿವಸ ಇಲ್ಲಿ ಏನು ಬಂದಿರಲಿಲ್ಲ, ಇದ್ರದ್ದೊಂದು ಮಹತ್ವ ಹೇಳ್ತೀನಿ ನಾನು. ಶಾಸ್ತ್ರದಲ್ಲಿ ಹೇಳಿದ ಧರ್ಮಶಾಸ್ತ್ರಗಳಲ್ಲಿ ಇವತ್ತಿನ ದಿವಸ ಯಾವ